ಕೋಲಾರಲ್ಲಿ ಎಸ್ ಜಿ ಅಲ್ಲಿ ಇರುವಂತ ನಮ್ಮ ಸುರೇಶ್ ಬಾಬು ಅಂತ ಅವ್ರ ಮಗಳು ಸಹನ ನಿನ್ನೆ ಏನು ನಮ್ಮ ಐ ಪಿ ಎಲ್ ಆರ್ ಸಿ ಬಿ ಬೆಂಗಳೂರು ಗೆದ್ದಿತ್ತು ಅದರ ವಿಜಯೋತ್ಸವ ಆಚರಣೆ ವೇಳೆಯಲ್ಲಿ ಕಾಳು ತುಳಿತಕ್ಕೆ ಒಳಗಾಗಿ ನಮ್ಮ ಸಹನ ಸುರೇಶ್ ಬಾಬು ಅವ್ರ ಮಗಳು ನಮ್ಮ ಕೋಲಾರಲ್ಲಿ ಅವರು ಟೀಚರ್ಸ್ ಗಂಡ ಹೆಂಡತಿ ಇಬ್ಬರು ಟೀಚರ್ಸು ಅವರು ಸ್ವಂತ ಗ್ರಾಮ ಈ ಊರಿದೆ ಬೆಳಮಾತ್ನಳ್ಳಿ ಸ್ವಂತ ಗ್ರಾಮ ಅದರಿಂದ ಅವರು ಗ್ರಾಮಕ್ಕೆ ತಗೊಂಡು ಬಂದಿದ್ರು ನಮ್ಮ ಲೋಕಲಲ್ಲಿ ಇಂಥ ಘಟನೆ ಆಗಬಾರ್ದಾಗಿದೆ ಯಾಕಂದರೆ ಚಿ ಮಗಳು ಈಗ ತಾನೇ ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೂ ಹೋಗ್ತಾ ಇದ್ರು ಅಂತ ಕೇಳ್ಪಟ್ಟೆ ನಾನು ಬಾಷ್ ಕಂಪ್ನಿಲೆಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇದ್ರು ಅಂತ ಕೇಳ್ಪಟ್ಟೆ ಅವ್ರು ತಂದೆ ತಾಯಿ ಇಷ್ಟು ವರ್ಷ ಸಾಕಿ ಬೆಳೆದು ಅವ್ರನ್ನ ಓದಿಸಿ ಇನ್ನು ನನ್ನ ಮಗಳು ದುಡಿತಾರೆ ನಮಗೂ ಒಂದು ಕೈಗೆ ಕೈಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಮಗಳು ಅವರಿಂದ ದೂರ ಆಗಿರೋದು ನಮಗೆಲ್ಲರಿಗೂ ದುಃಖವಾದಂಥ ವಿಚಾರ ನಮ್ಮೆಲ್ಲರಿಗೂ ದುಃಖ ಬಂದಿದೆ ಇದರಿಂದ ಇಂಥ ಘಟನೆಗಳು ಆಗಬಾರದು ಆದರೂ ಆಗಿ ವಿಜಯೋತ್ಸವದಲ್ಲಿ ಆಗಿ ಈತ ಘಟನೆ ಆಗಿ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅದರಲ್ಲಿ ನಮ್ಮ ಕೋಲಾರವರು ಒಬ್ಬರು ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಇಬ್ಬರು ಚಿಂತಾಮಣಿಯಲ್ಲಿ ಇಬ್ಬರು ರಾತ್ರಿ ನಮ್ಗೆ ಗೊತ್ತಾಗಿಲ್ಲ ನಾವೇ ರಾತ್ರಿ ಎಲ್ಲ ಅಲ್ಲೇ ಇದ್ವಿ ರಾತ್ರಿ ಹತ್ತು ಹನ್ನೊಂದು ಗಂಟೆಯಲ್ಲಿ ನಾವು ಇದ್ವಿ ಎಲ್ಲ ನಮ್ಮ ಸುಧಾಕರಣ ಸುರೇಶ್ ಅವರು ನಾವೆಲ್ಲ ಜೊತೆಯಲ್ಲ ಇದ್ವಿ ರಾತ್ರಿ ಅವಾಗ ಇದೊಂದು ಇದೊಂದು ಮಾತ್ರ ಗೊತ್ತಾಯಿತು ನಮಗೆ ಕೋಲಾರದ ಗೊತ್ತಾಗೇ ಇಲ್ಲ ಗೊತ್ತಾಗಿದ್ರೆ ಅವಾಗ ನಾವು ಅಲ್ಲೇ ಇದು ಇರ್ತಾ ಇದ್ವಿ ಇರ್ತಾ ಇದ್ವಿ ಗೊತ್ತಾಯಿತು ನೋಡಿದ್ವಿ ಒಂದೇ ಜನಗಳಲ್ಲಿ ಜನಗಳಲ್ಲಿ ಹೇಳ್ಕೊಳ್ಳೋದಂತೆ ಇದರಲ್ಲಿ ಅವ್ರದ್ದು ತಪ್ಪು ಇವ್ರದು ತಪ್ಪು ಯಾರದೇ ತಪ್ಪು ಅಂತ ನಾನು ಹೇಳೋದಕ್ಕೆ ಬಯಸೋದಿಲ್ಲ ಯಾಕಂದರೆ ಕಲ್ಲೆತ್ತಿ ಮರಕ್ಕೆ ಹಾಕಿದ್ರೇ ಕಾಯಿ ನೋ ಎಲೆನೋ ಯಾವುದೋ ಒಂದು ಬಿಡೋದು ಸುಮ್ಮನೆ ನಾವು ಕೆಳಗಡೆ ಕುತ್ಕೊಂಡು ಬೀಳು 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 ಕಾಯಿ ಅಂದರೆ ಅದು ಅಣ್ಣಾಗೋವರೆಗೂ ಕಾಯಬೇಕು ನಾವು ಅದು ಅಣ್ಣಾಗಿ ಏನಾದರೂ ತಿಂದು ಬಿಳುವವರೆಗೂ ಕಾಯ್ಬೇಕು ನಾವು ಆ ರೀತಿಯಲ್ಲಿ ತರಾತುರಿಯಲ್ಲಿ ಇದಾಯಿತು ಅದೇ ಥರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ ಅವರು ಈ ಖುಷಿಯಲ್ಲಿ ಹೋಗಿ ವಿಜಯೋತ್ಸವದಲ್ಲಿ ಹೋಗಿ ಅವರು ಹೋದಾಗ ಗೇಟ್ಗಳು ತೆಗೆದಾಗ ಎಲ್ಲ ಜನ ಆ ಕಡೆ ಈ ಕಡೆ ಓಡಿತ್ತು ಕಾಲ್ದಕ್ಕೆ ಅನ್ನೊಂದು ತೀರೋಗಿದ್ದಾರೆ ಅವ್ರ ಆತ್ಮಗಳಿಗೆಲ್ಲ ಶಾಂತಿ ಸಿಗಲಿ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ ಆಮೇಲೆ ಜನನೂ ತಿಳ್ಕೊಬೇಕಾಗಿದೆ ಇವಾಗ ನಾವು ಅವನ್ನ ನೋಡ್ತೀವಿ ಖುಷಿ ಪಡ್ತೀವಿ ಸಂತೋಷ ಖುಷಿ ಪಡೋಣ ನೋಡೋಣ ನಮ್ಮೂರಲ್ಲಿ ಊರಲ್ಲಿ ಗೆದ್ದಾಗ ನಮ್ಮ ಖುಷಿನೇ ನೋಡೋಣ ಆದರೆ ನಾವು ಜವಾಬ್ದು ಜವಾಬ್ದಾರಿಯಾಗಿರಬೇಕು ಓಡೋಗೋದು ಹಿಂಗೆ ಮಾಡೋದೆಲ್ಲ ಸರಿ ಇರೋದಿಲ್ಲ ಇನ್ಮೇಲೆ ಆದರೂ ಜನ ಸ್ವಲ್ಪ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಘಟನೆ ರಾಜಕೀಯ ಪಡ್ಕೊಳ್ಳೋದಕ್ಕೆ ಇದರಲ್ಲಿ ಏನೂ ಇಲ್ಲ ಸುಮ್ಮನೆ ಬಂದ್ಬಿಟ್ಟು ರಾಜಕೀಯಕ್ಕೆ ಇದಕ್ಕೆ ಸಂಬಂಧನೇ ಬೆರೆಸಬೇಡಿ ಯಾರೂ ಅಷ್ಟೇ ನಾನು ಪಬ್ಲಿಕ್ಕಾಗಿ ಎಲ್ಲರಿಗೂ ಕೇಳ್ಕೊಳ್ತೀನಿ ರಾಜಕೀಯಕ್ಕೆ ಇದಕ್ಕೂ ಸಂದರ್ಭನೇ ಬೆರೆಸಬೇಡಿ ರೋಡಲ್ಲಿ ಹೋಗ್ತಾ ಹೋಗ್ತಾ ಕಾರ್ ಆಕ್ಸಿಡೆಂಟ್ ಆಗುತ್ತೆ ಅನ್ಎಕ್ಸ್ಪೆಕ್ಟೆಡ್ ಯಾರು ಮಾಡ್ಬೇಕು ಅಂತ ಯಾರು ಮಾಡೋದಿಲ್ಲ ನಾನು ಮಾಡ್ಬೇಕು ಅಂತ ಮಾಡೋದಿಲ್ಲ ನೀವು ಮಾಡ್ಬೇಕು ಅಂತ ಮಾಡೋದಿಲ್ಲ ಯಾರು ಮಾಡೋದಿಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲವೂ ಆಗ್ತವೆ ಆದ್ರೆ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂದ್ರೆ ಮೂರು ಲಕ್ಷ ಜನ ಸೇರಿದ್ದಾರೆ ಎಷ್ಟು ಜನ ನೀವು ಪೊಲೀಸ್ ಆಗ್ತೀರಾ ಇಲ್ಲ ಅದು ಏನಾಗಿತ್ತು ಅಂದ್ರೆ ನಮ್ಮ ಏನು ನಮ್ಮ ಕ್ರಿಕೆಟ್ ಕಮಿಟಿ ಇದೆ ಬ್ಯಾಂಗ್ಳೂರು ಕ್ರಿಕೆಟ್ ಕೆ ಎಸ್ ಏನಿದೆ ಅವರು ಕರೆಸಿರೋದು ಅವರು ಕರೆಸಿರೋದು ಏನಂದ್ರೆ ತಿರ್ಗ ಎಲ್ಲ ಪ್ಲೇಯರ್ಸ್ ಬಂದು ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ ಯಾಕಂದರೆ ಇವಾಗ ನೆಕ್ಸ್ಟ್ ಎಂಟನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ಮ್ಯಾಚ್ ನಡೀತದೆ ಆಸ್ಟ್ರೇಲಿಯಾ ಎಲ್ಲ ಆಸ್ಟ್ರೇಲಿಯಾಗ ಹೋಗ್ಬಿಡ್ತಾರೆ ಹಂಗಾಗಿ ಅವ್ರವ್ರ ಊರಲ್ಲಿ ಇರ್ತಕ್ಕಂಥ ಪ್ಲೇಯರ್ಸ್ ಎಲ್ಲ ಅವ್ರು ಹೋಗ್ಬಿಡ್ತಾರೆ ಆಮೇಲೆ ನಮ್ಗೆ ಸಿಗೋದು ಇಬ್ಬರ ಮುಖ್ರೋ ಸಿಗ್ತಾರೆ ಇಲ್ಲಿ ಮೂರು ಅವ್ರು ಇಟ್ಕೊಂಡು ಎಲ್ಲ ಇದ್ದಾಗು ಮಾಡೋಣ ಅಂತ ಕೆ ಎಸ್ ಸಿ ಕೆ ಎಸ್ ಸಿ ಅವರು ಕರೆದವ್ರೆ ಇನ್ನು ಸರ್ಕಾರ ಅದಕ್ಕೂ ಏನಾದರೂ ಸಪೋರ್ಟ್ ಮಾಡ್ಬೇಕಲ್ಲ ಸರ್ಕಾರ ಸಪೋರ್ಟ್ ಪಡ್ಕೊ ಬಂದಾಗ ಅಂತ ಅವರು ಸ್ವಲ್ಪ ಬಸ್ಗಳು ಅರೇಂಜ್ ಮಾಡಿ ಎಲ್ಲ ಅರೇಂಜ್ ಮಾಡಿ ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿದ್ದಾರೆ ನಿರೀಕ್ಷೆಗಿಂತೂ ಮೀರಿ ನಾವು ಹತ್ತು ಜನ ಬರ್ತೀರಾ ಅಂತ ತಿಳ್ಕೊಂಡಿದ್ರು ಅದೇನಾಗೋಯ್ತು ಹತ್ತು ಜನ ಬದಲು ನೂರು ಜನ ಬಂದ್ಬಿಟ್ರು ಅಂದ್ರೆ ಒಂದು ಐವತ್ತು ಸಾವಿರ ಜನ ಅಂತ ಹೇಳಿದ್ರೆ ಒಂದು ಮೂರು ಲಕ್ಷ ಜನ ಆಗ್ಬಿಟ್ರು ಎಲ್ಲ ಆಗೋಗ್ಬಿಟ್ಟು ಎಲ್ಲ ಹೋಗಿದಾರಲ್ಲ ತಿರ್ಗ ಬರಲ್ ಬೇರೆ ಅನ್ಕೊಂಡಿರ್ತಾರೆ ಆತರ ಯಾವ ಬಾರ್ದು ನೋಡಿ ಯಾರ ತರಾತುರಿಲ್ಲಾಗೋದು ಆಗಿರೋದು ನಾನು ಅದನ್ನ ವಿರೋಧಿಸ್ತೀನಿ ತರಾತುರಿಲಿ ಆಗಿರೋದು ವಿರೋಧಿಸ್ತೇನೆ ಆದ್ರೆ ಮುಂದಿನ ದಿನಗಳಲ್ಲಿ ಈ ತರ ಆಗದಾಗ ನೋಡ್ಕೊಳ್ಳುವಂಥದನ್ನ ಒಂದು ಜವಾಬ್ದಾರಿ ನಾವೆಲ್ಲರೂ ತಗೋಬೇಕಾಗ್ತದೆ ಮೀಡಿಯಾದವ್ರು ನೀವು ಅಷ್ಟೇ ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ಬೇಕಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದ್ರ ಒಂದು ಸಂದೇಶ ಅವಶ್ಯಕತೆ ಯಾರಿಗಿರ್ಲಿಲ್ವೋ ಯಾರಿಗಿರ್ಲಿ ಉಂಟು ನನಗಂತೂ ಅವಶ್ಯಕತೆ ಇತ್ತು ಇದು ನಮ್ಮ ವಿಜಯಿಸ್ತು ನಾವ್ ನಾವು ಎಲೆಕ್ಷನ್ ಗೆದ್ದಾಗೆ ಅಷ್ಟೊಂದು ವಿಜಯ ಮಾತಾಡ್ತೀವಿ ಮಾಡ್ತೀವಿ ನಾವು ಒಂದು ನಮ್ಮ ಆರ್ ಸಿ ಬಿ ಟೀಮು ಕ್ರಿಕೆಟ್ ಟೀಮು ನಮ್ಮ ಬೆಂಗಳೂರು ಹದಿನೆಂಟು ವರ್ಷಗಳಿಂದ ಗೆದ್ದಿದೆ ಅದು ಗೆದ್ದಿರೋದ್ರಿಂದ ವಿಜಯವಸ್ಥಾ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಮಾಡ್ಬೋದು ವಿಜಯವಸ್ಥಾ ಮಾಡ್ಬೋದು ವಿಜಯೋಸ್ತಾ ಮಾಡಬಾರ್ದು ಅಂತ ಹೆಂಗೆ ಹೇಳ್ತೀರ ಎಲೆಕ್ಷನ್ ಗೆದ್ರೆ ಬಂದು ಗ್ರಾಮ ಪಂಚಾಯತಿಲಿ ಗೆದ್ರೆ ಮಾಡ್ತೀವಿ ಅದಕ್ಕೆ ಮಾಡ್ಬೋದು ಇದಕ್ಕೆ ಮಾಡಬಾರ್ದು ಇದು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ ವರ್ಲ್ಡ್ ವೈಡ್ ಪೊಲೀಸ್ ಪೊಲೀಸ್ ಫೈಲರ್ ಆಗಿಲ್ಲ ಗೃಹ ಸಚಿವರು ರಾಜೀನಾಮೆ ಕೊಡುವಂತ ಪ್ರಶ್ನೆ ಯಾವುದೂ ಇಲ್ಲ ಪೊಲೀಸರು ಎಲ್ಲಿ ಫೈಲರ್ ಆಗಿದ್ದಾರೆ ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಪೊಲೀಸರು ಕೆಲಸ ಮಾಡಿದ್ದಾರೆ ಅವರು ಫೈಲರ್ ಆಗ್ತಾರೆ ಸೆಕ್ಯೂರಿಟಿ ವಿಚಾರದಲ್ಲಿ ನೋಡಿ ಅದೇ ಎಕ್ಸ್ಪೆಕ್ಟೇಷನ್ ನಮ್ಗೆ ಇದ್ದಿದ್ದು ಒಂದು ಐವತ್ತು ಸಾವಿರ ಜನ ಅದರ ಮೂರ್ ಲಕ್ಷ ಜನ ಬಂದ್ಬಿಟ್ರು ಅದು ಪ್ರಾಬ್ಲಮ್ ಆಗಿದೆ ಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗ ತನಿಖೆಗೆ ಆದೇಶಿಸ್ತದೆ ಆದೇಶಿಸಿದ್ದಾರೆ ಅದ್ರಲ್ಲಿ ಏನಾದರೂ ಹಂಗು ಇಂಟೆಲಿಜೆನ್ಸ್ ಫೈಲರ್ ಅದೋ ಇದು ಫೈಲರ್ ಏನಾದರೂ ಗೊತ್ತಾದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಥ್ಯಾಂಕ್ ಯು ಸರ್